Girish Mattannavar Timarodi BJP ಯ ಸೆಕೆಂಡ್ ಟೀಮ್. BJP ಅವರೇ ಅವರಿಂದ ರಾಜಕಾರಣ ಮಾಡಿಸ್ತಾ ಇದ್ದಾರೆ. ಕೊಪ್ಪಳದ ಕನಕಗಿರಿಯಲ್ಲಿ ಸಚಿವ Shivaraj Tangadagi ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು. ಮಟ್ಟಣ್ಣನವರ್ ತಿಮರೋಡಿ ಯಾವ ಪಕ್ಷದಲ್ಲಿ ಇದ್ರು ಅಂತ ಹೇಳಿ. ಎಸ್ಐಟಿ ರಚನೆ ಆದಾಗ BJP ಯಾಕೆ ಸುಮ್ಮನೆ ಕೂತಿದ್ರು? ಅವರೇ ಈ ಪ್ರಕರಣದಲ್ಲಿ ಭಾಗಿಯಾಗುವಂತೆ ಮಾಡಿದ್ದಾರೆ. ದೇವರು ದೊಡ್ಡವನು, ಅದಕ್ಕಾಗಿ ಈ ಪ್ರಕರಣ ಬಯಲಾಗಿದೆ. BJP ದೇವರೇ ಶಾಪ ಕೊಡ್ತಾನೆ, ಜನರು ಈಗಲೇ ಶಾಪ ನೀಡಿದ್ದಾರೆ ಅಂತ ಸಚಿವ ತಂಗಡಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು. ಈಗ ಕೆಸರೆರಚಾಟ ಶುರುವಾಗಿದೆ. ಅವರಿಂದ ಪ್ರಾರಂಭ, ಇವರಿಂದ ಪ್ರಾರಂಭ, ಕಾಂಗ್ರೆಸ್ನವರಿಂದ ಅಂತ BJP ಯವರು, BJP ಯವರಿಂದ ಕಾಂಗ್ರೆಸ್ನವರು. ಸೊ ಅದೇ ರೀತಿಯಾಗಿ BJP ಯವರಿಗೆ ದೇವರೇ ಶಾಪ ಕೊಡ್ತಾನೆ ಅಂತ ಇಲ್ಲಿ ಹೇಳಿರುವಂಥದ್ದು.
ಗಿರೀಶ್ ಮಟ್ಟಣ್ಣ ಯಾರು
ಬಿಜೆ ಅವ್ರನ್ನ ಕಾಂಗ್ರೆಸ್ನವ್ರು ಹೇಳ್ತಾರ ಸರ್.
ಸರ್? ಗಿರೀಶ್ ಮಟ್ಟಣ್ಣ ಯಾರು?
ಇಲ್ಲ
ಯಾವ ಪಾರ್ಟಿ? ತಿಮ್ಮಾರೋಡಿ ಯಾವ ಪಾರ್ಟಿ? ಗಿರೀಶ್ ಮಟ್ಟಣ್ಣ ಯಾವ ಪಾರ್ಟಿ ಹೇಳ್ರಿ. ಆರ್ ಅಶೋಕರ್ ಕೇಳ್ತೀನಿ, ಗಿರೀಶ್ ಮಟ್ಟಣ್ಣನ ತಿಮ್ಮಾರೋಡಿನ ಬೇಕಂತ ಒಂದು BJP S part 2 ಆ ಕಡೆ ಬಿಟ್ಟು ಜನರಿಗೆ ದಿಕ್ಕು ತಪ್ಪಿಸೋ ಕೆಲಸ ಮಾಡಕತ್ತಾರ. ಧರ್ಮಸ್ಥಳ ದೇವಸ್ಥಾನ, ಅವ್ರಿಗೆ ದೇವಸ್ಥಾನ ಯಾರ ಹೆಸರು ಕೆಟ್ರೇನೋ ಯಾರ ಹೆಸರು ಉಳಿದ್ರೇನೋ ಸಂಬಂಧ ಇಲ್ಲ BJP. ತಮ್ಮ ಬ್ಯಾಳಿ ಬೇಯ್ಬೇಕು ಅವರು BJP. ಅದಕ್ಕೆ ಧರ್ಮಸ್ಥಳದ ಹೆಸರು ಕೆಡಿಸಿ ತಮ್ಮ ಬ್ಯಾಳಿ ಬೇಯಿಸ್ಕೊಂಡು ಕೊಟ್ಟಿದ್ರು. ದೇವರು ಬಹಳ ಚೆನ್ನಾಗಿ ಅವ್ರಿಗೆ ನ್ಯಾಯ, ಯಾರ್ಯಾರಿಗೆ ತಪ್ಪು ಮಾಡ್ರೆ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ.
ಈಗ ಸರ್, ಈಗ ತೆಗ್ಗು ತೆಗಿಯಕ್ಕೆ 2-3 ಕೋಟಿ ಖರ್ಚು ಮಾಡ್ಯಾರ ಸರ್ಕಾರದ.
ಸರಿ ನೋಡಿ, ತೆಗ್ಗು ತೆಗಿಯಕ ಖರ್ಚು ಮಾಡ್ಯಾರ ಅಂತಂದ್ರೆ ಹೈಕೋರ್ಟ್ನಾಗ ಏನಂತ ಆರ್ಡರ್ ಆಗೈತಿ? ಹೈಕೋರ್ಟ್ನಾಗ ಆರ್ಡರ್ ಪಾಸ್ ಮಾಡ್ಯಾರ. ಯಾರು? BJP part 2 ಇವ್ರು ಮಾಡಿದಂಥ ಕೆಲಸ. ಈಗ ನೀವು ಅವ್ರು ಕೇಳಬೇಕು, ಗಿರೀಶ್ ಮಟ್ಟಣ್ಣ ಯಾವ ಪಾರ್ಟಿ? ನಮ್ಮ ಪಾರ್ಟಿಯರಿಗೆ ಭೇದಾನ ಬಿಡ್ರಿ, ಅವ್ರ ಪಾರ್ಟಿಯರಿಗೆ ಭೇದಾನ, ನಮ್ಮ ಪಾರ್ಟಿ. ಮತ್ತೆ ಯಾವ ಪಾರ್ಟಿಯಾಗ ಇದ್ದಾರ ಅವರು? ಶಾಲ್ ಹಾಕಂತಾರೆ, ಕೇಸರಿ ಶಾಲ್ ಹಾಕಂದು. ಮತ್ತೆ ಪಾರ್ಟ್ 2 ಅವರು ದೇವ್ರ ಹೆಸರಿನ ಮೇಲೆ.